ನಂಜೇಗೌಡರನ್ನ 2ನೇ ಬಾರಿ ತಾವು ಎಲೆಕ್ಷನ್ ಗೆಲ್ಲಿಸಿದ್ರು. ಬಹಳ ಕಡಿಮೆ ಅಂತರದಿಂದ ಗೆದ್ದಿರ್ಬೋದು. ನಾನು 2ನೇ ಬಾರಿ ಗೆದ್ದಾಗ ನಾನು ಬರೀ 565 ಓಟಲ್ಲಿ ಗೆದ್ದಿದ್ದೆ. ಈ ವರ್ಷ ಗೆದ್ದಾಗ 1,23,000 ಓಟಲ್ಲಿ ಗೆದ್ದೆ ನಾನು. ಜನಕ್ಕೆ ಸೇವೆ ಮಾಡಿದ್ರೆ ಜನ ಉಳಿಸ್ಕೊಳ್ತಾರೆ. ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಇವತ್ತು ನಂಜೇಗೌಡರು ಮಾತಾಡಬೇಕಾದ್ರೆ ನಿಮ್ಮ ಊರಿನ ಅನೇಕ ವಿಚಾರಗಳು, ಈ ಕ್ಷೇತ್ರದ ಅಭಿವೃದ್ಧಿಗೆ ಕೊಟ್ಟ ಮಾತು ಇವೆಲ್ಲ ಕೂಡ ತಮ್ಮ ಹತ್ರ ಹಂಚ್ಕೊಂಡ್ರು. ಬಹಳ ಸಂತೋಷ. ಆದರೆ ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ರಾತ್ರಿ ಆದ್ರೂ ಕೂಡ ಕಾಯ್ಕೊಂಡಿದ್ದೀರಿ. ನನಗೆ ಎಷ್ಟೇ ಕೆಲಸ ಇದ್ರೂ ಕೂಡ ಬಹಳ ಅಭಿಮಾನಪೂರ್ವಕವಾಗಿ ಬಂದಿದ್ದೇನೆ. ಎಲೆಕ್ಷನ್ ಟೈಮಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ಬಂದಿದ್ದೆ ನಾನು. ಇಲ್ಲಿಗೂ ಬಂದಿದ್ದ, ಇಲ್ಲಿಗೂ ಬಂದಿದ್ದೇನೆ. ಏಕೆಂದ್ರೆ ಎಲ್ಲೆಲ್ಲಿ ತಿರುಗುತ್ತ ನನಗೆ ಗೊತ್ತಿಲ್ಲ, ಬಂದಿದ್ದಾನೆ. ಆಗ ಒಂದು ಮಾತು ಹೇಳಿದೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚಂದ ಅಂತ ಹೇಳಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಯಾಕೆ ಸುಮ್ಮನೆ
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. 9986833799.
ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಇದ್ದದಕ್ಕೆ ಈ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ನಿಮ್ಮ ಮನೆಯಲ್ಲಿ ಉಚಿತವಾಗಿ 200 ಯೂನಿಟ್ ಕೂಡ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೀವಿ. ನಿಮ್ಮೆಲ್ಲರೂ ಕೂಡ ನನ್ನ ತಾಯಿಯರಿಗೆ, ಸೋದರರಿಗೆ ಎಲ್ಲ 2,000 ರೂಪಾಯಿ ಕೊಡ್ತಾ ಇದ್ದೀವಿ. ಕೊಡ್ತಾ ಇದ್ದೀವಿ ನಮ್ಮ ಎಲ್ಲರೂ ಕೂಡ ಉಚಿತವಾಗಿ ಹೆಣ್ಮಕ್ಳೆಲ್ಲ ಪ್ರಯಾಣ ಮಾಡಂತ ಫ್ರೀ ಬಸ್ ಕೊಟ್ಟಿದ್ದೀವಿ. ಯುವಕರಿಗೆ ಉಭಯ ನಿಧಿ ಕೊಟ್ಟಿದ್ದೀವಿ. 10 ಕೆಜಿ ಅಕ್ಕಿ ಕೊಟ್ಟಿದ್ದೀವಿ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ಈ 10 ಕೆಜಿ ಅಕ್ಕಿ ಜಾಸ್ತಿ ಆಯಿತು ಅಂತೇಳಿ ಕೆಲವರೆಲ್ಲ ಕಾಳ ಅಕ್ಕಿನ ಮಾರ್ಕೊಳಕ್ ಹೊರಟ್ಬಿಟ್ಟಿದ್ರು ಹೋಟ್ಲುಗಳಿಗೆ. ಮೊನ್ನೆ ಯಾದಗಿರಿಯಲ್ಲಿ ನೋಡಿದ್ರೆ ನೂರಾರು ಮೂಟೆ ವ್ಯಾಪಾರ ಮಾಡಿಕೊಂಡು ಮಾರ್ತಾ ಇದ್ರು. ಅದನ್ನು ತಪ್ಪಿಸಬೇಕು ಅಂತೇಳಿ ಕೆ.ಎಚ್. ಮುನಿಯಪ್ಪನವರು ಇವತ್ತು ಕ್ಯಾಬಿನೆಟ್ ಅಲ್ಲಿ
ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
5 KG ಅಕ್ಕಿ ಸಾಕು, 5 ಕೆಜಿಗೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇವೆಲ್ಲ 5 ಕೆಜಿ ಕೊಡಬೇಕು ಅಂತೇಳಿ ಇವತ್ತು ವಿಚಾರ ತಂದಿದ್ವಿ. ಸೊ ನಾವು ಎಲ್ಲರೂ ಕೂಡ ಇನ್ನು 5 ಕೆಜಿ ಅಕ್ಕಿ ಜೊತೆಗೆ ಈ 5 ಕೆಜಿ ಅಕ್ಕಿಯನ್ನು ಕೊಡಿ, ಎಲ್ಲ ಪದಾರ್ಥಗಳನ್ನ, ಎಣ್ಣೆ ಎಲ್ಲ ಕೊಡಬೇಕು ಅಂತೇಳಿ ಈ ಒಂದು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದನ್ನ ಗಣೇಶನ ಮುಂದೆ ನಾನು ಮಾತಾಡ್ತಾ ಇದ್ದೀನಿ. ಆದ್ರಿಂದ ನಾನು, ನಂಜೇಗೌಡರು ಅವ್ರ ಸರ್ಕಾರ ಇದೆ, ನಾವೆಲ್ಲ ಅಧಿಕಾರಕ್ಕಿದ್ದೇವೆ. ನಾನು ಇವತ್ತು ಯಾಕೆ ಬಂದಿದ್ದೀನಿ? ನಂಜೇಗೌಡರ ಕೈಯನ್ನ ಬಲಪಡಿಸಲಿಕ್ಕೆ, ನೀವೆಲ್ಲ ಅವರ ಜೊತೆಲಿ ಇರಬೇಕು ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಮೊನ್ನೆ ಕೋರ್ಟ್ ಅಲ್ಲಿ ಮರು ಎಣಿಕೆ ಮಾಡಬೇಕು ಅಂತ ಆರ್ಡರ್ ಮಾಡಬೇಕಾಗಿತ್ತು ಲೆಕ್ಕ. ಅವರು ಏನೋ ಒಂದು ಆದೇಶ ಮಾಡಿದ್ದಾರೆ. ನೀವು ಚಿಂತೆ.